ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮುಂಡಿ ಕ್ಷೇತ್ರ ಮತ್ತು ಬೆಟ್ಟಕ್ಕೆ ಸೇರಿದ ಇಪ್ಪತ್ತ್ಮೂರು ದೇವಾಲಯಗಳ ಅಭಿವೃದ್ಧಿ, ಚಾಮುಂಡಿ ಬೆಟ್ಟ ಪ್ರದೇಶದಲ್ಲಿ ಅಪರಾಧ ತಡೆಗೆ ಟಾಸ್ಕ್ ಫೋರ್ಸ್ ರಚನೆ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಸ್ಟರ್ ಪ್ಲಾನ್ ರೂಪಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೂಚನೆ ನೀಡಿದರು. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಆಗಬೇಕಾಗಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮಾಸ್ಟರ್ ಪ್ಲಾನ್ ರೂಪಿಸುವಂತೆ ಸೂಚನೆ ನೀಡಲಾಗಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಳಿಸಿದರು. ಅವರು ಇಂದು ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಪ್ರಥಮ ಸಭೆಯ ನಂತರ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಒಳಗೆ ಒಳಗೆ ಬನ್ನಿ ಸರ್.
ರೆಡಿನಾ? ಮಾಧ್ಯಮದ ಸ್ನೇಹಿತರೆ, ಇವತ್ತು ಚಾಮುಂಡೇಶ್ವರಿ ಅಭಿವೃದ್ಧಿ ಪ್ರಾಧಿಕಾರದ ಮೊದಲನೇ ಸಭೆ ನನ್ನ ಅಧ್ಯಕ್ಷತೆಯಲ್ಲೇ ನಡೀತು. ಈ ಸಭೆಯಲ್ಲಿ ಮುಜರಾಯಿ ಸಚಿವರಾದಂಥ ರಾಮಲಿಂಗ ರೆಡ್ಡಿಯವರು, ಪ್ರವಾಸೋದ್ಯಮ ಸಚಿವರಾದಂಥ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವರು, ಜಿಲ್ಲೆಯ ಉಸ್ತುವಾರಿ, ಮೈಸೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರು, ಪಶುಸಂಗೋಪನೆ ಮತ್ತು ರೇಷ್ಮೆ ಸಚಿವರಾದಂಥ ಕೆ ವೆಂಕಟೇಶ್ ಅವರು ಮತ್ತು ಸ್ಥಳೀಯ ಶಾಸಕರಾದಂಥ ಜಿ ಟಿ ದೇವೇಗೌಡರು, ಜಿಲ್ಲೆಯ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಲ್ಲ ಅಧಿಕಾರಿ ಮಿತ್ರರು ಭಾಗವಹಿಸಿದರು. ಚಾಮುಂಡೇಶ್ವರಿ ಏಯ್ ಏಯ್ ಯಾರು ಗಲಾಟೆ ಮಾಡಬೇಡಿ. ಚಾಮುಂಡೇಶ್ವರಿ ಪ್ರಾಧಿಕಾರವನ್ನು ಸರ್ಕಾರ ಮಾಡಿದೆ. ಹಿಂದೆ ಅಡಿಷನಲ್ ಡೆಪ್ಟಿ ಕಮಿಷನರ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಇತ್ತು. ಅಲ್ಲಿಗೆ ಒಬ್ಬರು ಇ ಒ ಕೂಡ ಇದ್ದರು. ಅವರು ದೇವಸ್ಥಾನದ ಅಭಿವೃದ್ಧಿ ಮತ್ತು ಭಕ್ತಾದಿಗಳಿಗೆ ಸೌಕರ್ಯಗಳನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾವು ಮಹದೇಶ್ವರನ ಬೆಟ್ಟಕ್ಕೆ ಒಂದು ಪ್ರಾಧಿಕಾರವನ್ನು ಮಾಡಿದ್ದೀವಿ. ಅದೇ ರೀತಿ ಹುಲಿಗಮ್ಮ ದೇವಸ್ಥಾನಕ್ಕೆ ಪ್ರಾಧಿಕಾರ ಮಾಡಿದ್ದೀವಿ.
ಎಲ್ಲಮ್ಮ, ಸವದತ್ತಿ ಎಲ್ಲಮ್ಮ, ಸವದತ್ತಿ ಎಲ್ಲಮ್ಮ,
ಆ ಸವದತ್ತಿ ಎಲ್ಲಮ್ಮ ಅಲ್ಲಿಗೆ ಒಂದು ಪ್ರಾಧಿಕಾರವನ್ನು ಮಾಡಿದ್ದೀವಿ.
ಘಾಟಿ
ಆಮೇಲೆ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಒಂದು ಪ್ರಾಧಿಕಾರವನ್ನು ಮಾಡಿದ್ದೀವಿ. ನಮ್ಮ ಸರ್ಕಾರ ಈ ಸಾರಿ ಬಂದ ಮೇಲೆ ಇವೆಲ್ಲ ಮಾಡಿರ್ತಕ್ಕಂಥದ್ದು.
ಮಹದೇಶ್ವರ
ಮಹದೇಶ್ವರನ ಬೆಟ್ಟಕ್ಕೆ ಹಿಂದೆಯೇ ಮಾಡಿದ್ರು. ಹಿಂದೆ ಮಹದೇವ ಪ್ರಸಾದ್ ಅವರು ಮಂತ್ರಿಯಾಗಿರುವಾಗ ಆಗಲೇ ಮಾಡಿದ್ರು, ಎಲ್ಲ ಮಂತ್ರಿಯಾಗಿರುವಾಗ. ಈ ಪ್ರಾಧಿಕಾರ ಮಾಡಿರ್ತಕ್ಕಂಥ ಉದ್ದೇಶ ಒಂದು ವಿಶ್ವವಿಖ್ಯಾತ ಇಲ್ಲಿ ದಸರಾ ನಡೀತದೆ. ಜೊತೆಗೆ ಈ ಕ್ಷೇತ್ರಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಅದರಲ್ಲೂ ಶುಕ್ರವಾರ, ಶನಿವಾರ, ಭಾನುವಾರ ಅಂತೂ ಭಾಳ ಜನ ಭಕ್ತಾದಿಗಳು ಬರ್ತಾರೆ. ಅದಕ್ಕೆ ಕೆಲವು ಅಭಿವೃದ್ಧಿ ಕೆಲಸಗಳಾಗಿದ್ದಾವೆ. ಅವು ಕೆಲವು ಕೆಲಸಗಳು ಪೂರ್ಣ ಆಗಿದ್ದಾವೆ, ಇನ್ನು ಕೆಲವು ಕೆಲಸ ಕೆಲಸಗಳು ಪೂರ್ಣ ಆಗಿಲ್ಲ.
ಈ ಪ್ರಾಧಿಕಾರ ಮಾಡದ ಉದ್ದೇಶ ಒಂದು, ಈ ಚಾಮುಂಡಿ ಕ್ಷೇತ್ರ ಮತ್ತು ಬೇರೆ ಬೇರೆ ಈ ಚಾಮುಂಡಿ ಬೆಟ್ಟಕ್ಕೆ ಸೇರಿದಂಥ ದೇವಾಲಯಗಳು ಸುಮಾರು ಇಪ್ಪತ್ನಾಲ್ಕು ದೇವಾಲಯಗಳು ಸೇರಿದವು. ಚಾಮುಂಡಿ ಬೆಟ್ಟ ಅಲ್ಲದೇ ಇಪ್ಪತ್ತ್ಮೂರು ದೇವಾಲಯಗಳು ಸೇರಿದವು. ಅವುಗಳ ಅಭಿವೃದ್ಧಿನೂ ಆಗಬೇಕು, ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಆಗಬೇಕು. ಆಮೇಲೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು ಆಗಬೇಕು. ಅದಕ್ಕೋಸ್ಕರ ಈ ಪ್ರಾಧಿಕಾರ ರಚನೆ ಆಗಿರ್ತಕ್ಕಂಥದ್ದು. ಹಿಂದೆ ಬಸ್ ಸ್ಟ್ಯಾಂಡು ಮತ್ತು ಪಾರ್ಕಿಂಗು, ಇದು ಸ್ಟಾಲ್ಗಳನ್ನು ಮಾಡ್ತಕ್ಕಂಥದ್ದು, ವ್ಯಾಪಾರ ಮಾಡಲಿಕ್ಕೆ ಅವುಗಳನ್ನೆಲ್ಲ ಮಾಡಿದ್ದು. ಇವತ್ತು ಮಾದೇವಪ್ಪನವರು ಭೇಟಿ ಮಾಡ್ತಾ ಇದ್ದಾರೆ. ನನಗೆ ಬೇರೆ ಕಾರ್ಯಕ್ರಮ ಬೆಂಗಳೂರಿನಲ್ಲಿರೋದ್ರಿಂದ ಐದು ಗಂಟೆಗೆ ನಾವು ಹೋಗಬೇಕಾಗಿದೆ. ನಾನು ಹೋಗಬೇಕಾಗಿತ್ತು ನೋಡೋಕ್ಕೆ, ಮಾದೇವಪ್ಪನವರು ಹೋಗ್ತಾ ಇದ್ದಾರೆ. ಸೊ ಹಿಂದೆ ತಗೊಂಡಿದ್ದಂಥ ಕಾರ್ಯಕ್ರಮಗಳನ್ನೆಲ್ಲ ಕೂಡಲೇ ಪೂರ್ಣಗೊಳಿಸಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಈಗ ಕುಡಿಯೋ ನೀರಿನ ಸಮಸ್ಯೆ ಇದೆ ಇಲ್ಲಿ, ಅದು ಎರಡು ಸಾವಿರದ ಹದಿನೆಂಟರಲ್ಲಿ ಮಂಜೂರಾದರೂ ಕೂಡ ಇನ್ನೂ ಪೂರ್ಣ ಆಗಿಲ್ಲ. ಅದಕ್ಕೆ ಅದನ್ನು ಪೂರ್ಣಗೊಳಿಸಬೇಕು ಕೂಡಲೇ ಅಂತೇಳಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರಿಗೆ ಸೂಚನೆ ಕೊಟ್ಟಿದ್ದೇನೆ. ಆಮೇಲೆ ಈ ಕಸ ವಿಲೇವಾರಿ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಸಿವಿಲ್ ವರ್ಕ್ಸ್ ಎಲ್ಲ ಆಗಿದೆ, ಆದರೆ ಎಲೆಕ್ಟ್ರಿಫಿಕೇಷನ್ ಆಗಿಲ್ಲ. ಅದಕ್ಕೆ ಈ ತಿಂಗಳೊಳಗಡೆ ಎಲೆಕ್ಟ್ರಿಫಿಕೇಷನ್ ಮಾಡಿ ಅದನ್ನು ಸಾರ್ವಜನಿಕ ಉಪಯೋಗಕ್ಕೆ ಇರಬೇಕು. ಕಸ ವಿಲೇವಾರಿ ಭಾಳ ಮುಖ್ಯ, ಯಾಕಂದರೆ ಬೆಟ್ಟದ ಮೇಲೆ ಕ್ಲೀನ್ಲಿನೆಸ್ಸು ಭಾಳ ಮುಖ್ಯ ಇರ್ತದೆ, ಸ್ವಚ್ಛತೆ. ಆ ಸ್ವಚ್ಛತೆಗೆ ಗಮನ ಕೊಡಬೇಕು ಅಂಥೇಳಿ ಅದನ್ನು ಕೂಡ ಈ ತಿಂಗಳು ಸೆಪ್ಟೆಂಬರ್ ತಿಂಗಳೊಳಗಡೆ ಮಾಡಿ ಮುಗಿಸ್ಬೇಕು ಅಂತ ಹೇಳಿದೆ.
ಆಮೇಲೆ ಬರೀ ಚಾಮುಂಡಿ ಬೆಟ್ಟ ಅಂತ ಇಲ್ಲ, ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಸ್ವಚ್ಛತೆ ಇರಬೇಕು. ಮತ್ತು ಅಪರಾಧಗಳು ಚಾಮುಂಡಿ ಬೆಟ್ಟದ ಮೇಲೆ ನಡೀಬಾರ್ದು, ಇಲ್ಲಿ ಸುರಕ್ಷತೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಭಾಗಗಳಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರ ಜೊತೆಯಲ್ಲಿ ಚರ್ಚೆ ಮಾಡಿ ದೇವಾಲಯದವರು ಎಲ್ಲೆಲ್ಲ ಅಗತ್ಯ ಇರ್ತದೋ ಎಲ್ಲ ಕಡೆ ಸಿ ಸಿ ಟಿ ವಿ ಹಾಕ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಸಿ ಎಸ್ ಆರ್ ಫಂಡ್ನಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದವರು ಮಾಡಿಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ ಅಲ್ವೇನಮ್ಮ? ಸಿ ಎಸ್ ಆರ್ ಫಂಡ್ನವರು ಸಿ ಎಸ್ ಆರ್ ಫಂಡಿಂದ ಮುಂದೆ ಬಂದಿದ್ದಾರೆ. ಅವ್ರಿಗೂ ಕೂಡ ಅವರು ಬಂದು ಭೇಟಿಯಾಗಿದ್ದರು. ಅವರು ಕೂಡಲೇ ಅದನ್ನು ಕೆಲಸ ಪ್ರಾರಂಭ ಮಾಡಿ ಮಾಡಿಕೊಡ್ಬೇಕು. ಮತ್ತು ಎಲ್ಲ ಕಡೆ ಲೈಟಿನ ವ್ಯವಸ್ಥೆ ಮಾಡಬೇಕು, ಅಪರಾಧಗಳು ನಡಿಬಾರ್ದು. ಅದಕ್ಕೋಸ್ಕರ ಒಂದು ಟಾಸ್ಕ್ ಫೋರ್ಸನ್ನು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಆಮೇಲೆ ಚಾಮುಂಡಿ ಬೆಟ್ಟದ ಮೇಲೆ ಧೂಮಪಾನ ಮಾಡೋದಾಗಲಿ, ಮದ್ಯಪಾನ ಮಾಡೋದಾಗಲಿ, ಗುಟ್ಕಾ ಮಾಡೋದಾಗಲಿ, ಆಮೇಲೆ ಇನ್ಯಾವುದಮ್ಮ ಗುಟ್ಕಾ ಪಾನ್, ಇದನ್ನು ಸಂಪೂರ್ಣ ನಿಷೇಧ ಮಾಡಿದ್ವಿ, ಯಾರು ಇಲ್ಲಿ ಮಾಡಬಾರ್ದು. ಆಮೇಲೆ ಈ ಪ್ಲಾಸ್ಟಿಕ್ ಮುಕ್ತ ಆಗಬೇಕು ಅಂತ ಮಾಡಿದ್ದೀವಿ. ಇಡೀ ಚಾಮುಂಡಿ ಬೆಟ್ಟದ ಮೇಲೆ ಪ್ಲಾಸ್ಟಿಕ್ ಮುಕ್ತವಾಗಿ ಇರಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದೀವಿ. ಆಮೇಲೆ ಈ ಕೇಂದ್ರ ಸರ್ಕಾರದಿಂದ ಒಂದು ಕಾರ್ಯಕ್ರಮ ಆಗಿದೆ, ಪ್ರಸಾದ್ ಪ್ರಸಾದ ಸ್ಕೀಮ್ ಯೋಜನೆ, ಪ್ರಸಾದ ಯೋಜನೆ. ಆ ಸ್ಕೀಮ್ನು ಜಾರಿ ಮಾಡ್ತಾರೆ ಕೇಂದ್ರ ಸರ್ಕಾರದ ವತಿಯಿಂದ ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಮಾಡ್ತಾರೆ. ಅದಕ್ಕೆ ಹೆಚ್ಚುವರಿಯಾಗಿ ಹಣ ಬೇಕಾಗ್ತದೆ, ಸುಮಾರು ಹನ್ನೊಂದು ಕೋಟಿ ರೂಪಾಯಿಗಳು ಹೆಚ್ಚುವರಿಯಾಗಿ ಬೇಕಾಗ್ತದೆ. ಆ ಹೆಚ್ಚುವರಿ ಹಣನ ಚಾಮುಂಡೇಶ್ವರಿ ಪ್ರಾಧಿಕಾರದಿಂದ ಭರಿಸ್ಕೊಡ್ತೀವಿ.
ಸರ್, ದೇವಾಲಯಗಳ ಜೀರ್ಣೋದ್ಧಾರ ದೇವಾಲಯಗಳ ಜೀರ್ಣೋದ್ಧಾರ ಮಾಡಿ ಐದು.
ಐದು ದೇವಾಲಯಗಳು, ಸಮೂಹ ಸಮೂಹ ದೇವಾಲಯಗಳು ಯಾವ್ಯಾವ ಅವು? ಇಲ್ಲಿಲ್ಲ ಇಲ್ಲಿಲ್ಲ.
ಆಂಜನೇಯ ಕೊಟ್ಟೆ.
ಐದು ಸಮೂಹ ದೇವಾಲಯಗಳ ಜೀರ್ಣೋದ್ಧಾರ ಅಂತ ಇದೆ. ಪ್ರಸನ್ನ ಕೃಷ್ಣಸ್ವಾಮಿ ದೇವಾಲಯ, ಗಾಯತ್ರಿ ಅಮ್ಮನವರ ದೇವಾಲಯ, ಭುವನೇಶ್ವರಿ ಅಮ್ಮನವರ ದೇವಾಲಯ, ಪ್ರಸನ್ನ ಕೃಷ್ಣಸ್ವಾಮಿ ದೇವಾಲಯ, ಗಾಯತ್ರಿ ಅಮ್ಮನವರ ದೇವಾಲಯ, ಭುವನೇಶ್ವರಿ ಅಮ್ಮನವರ ದೇವಾಲಯ, ಕೋಟೆ ಆಂಜನೇಯ ಸ್ವಾಮಿ ದೇವಾಲಯ, ವರಹಸ್ವಾಮಿ ದೇವಾಲಯ. ಈ ಐದು ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಮತ್ತು ಕೇಂದ್ರ ಸರ್ಕಾರದಿಂದ ಈ ಪ್ರಹ್ಲಾದ್ ಯೋಜನೆ ಇದೆಯಲ್ಲ, ಅದನ್ನು ಜಾರಿ ಕೊಡಲಿಕ್ಕೆ ಅನುಮೋದನೆ, ಅದನ್ನು ಜಾರಿ ಮಾಡಲಿಕ್ಕೆ ಅನುಮೋದನೆ ಕೊಟ್ಟಿದ್ದೀವಿ. ಎಲ್ಲ ಜಾರಿ ಮಾಡಲಿಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ ಜಾರಿ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಪ್ರೋಗ್ರಾಮ್ ಅದು.
ಎರಡು ವರ್ಷದೊಳಗೆ ಮುಗಿಸ್ಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ.
ಆಮೇಲೆ ದೇವಸ್ಥಾನದ ಒಳಗಡೆ ಫೋಟೋಗ್ರಾಫ್ ಫೋಟೋಗ್ರಫಿ ಫೋಟೋ ತೆಗೆಯೋದನ್ನು ನಿಷೇಧ ಮಾಡಿದ್ವಿ. ಆಮೇಲೆ ಮೊಬೈಲ್ ಫೋನ್ಗಳನ್ನು ಸ್ವಿಚ್ ಆಫ್ ಮಾಡಬೇಕು ಅಂತ ಹೇಳಿದ್ವಿ.
ದೇವಸ್ಥಾನದ ಒಳಗಡೆ
ಯಾವ ದೇವಸ್ಥಾನದ ಒಳಗಡೆ ಮೊಬೈಲ್ ಫೋನನ್ನು ಯಾರೂ ಕೂಡ ಆನ್ ಇಟ್ಕೊಳ್ಳೋಂಗಿಲ್ಲ, ಆನ್ ಮಾಡಿ ಇಟ್ಕೊಳ್ಳೋಂಗಿಲ್ಲ. ಆಮೇಲೆ ಇಲ್ಲಿ ಎಂಪ್ಲಾಯೀಸ್ ಇದ್ದಾರಲ್ಲ, ಆ ಎಂಪ್ಲಾಯೀಸು ಅವ್ರಿಗೆ ವೈದ್ಯಕೀಯ ಸೌಲಭ್ಯಗಳ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಮಾಡಿದ್ದೀವಿ, ತೀರ್ಮಾನ ಮಾಡಿದ್ದೀವಿ.
ಅವ್ರ ಮಕ್ಕಳಿಗೆ ಸ್ಕಾಲರ್ಶಿಪ್.
ಅವರ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದನ್ನು ಕೂಡ ಎಂಪ್ಲಾಯೀಸ್ ಇದ್ದಾರಲ್ಲ, ಪರ್ಮನೆಂಟ್ ಎಂಪ್ಲಾಯೀಸ್ಗಳಿದ್ದಾರಲ್ಲ, ಆ ಪರ್ಮನೆಂಟ್ ಎಂಪ್ಲಾಯೀಸ್ಗಳಿಗೆ ಅವ್ರ ಮಕ್ಕಳಿಗೆ ಶೈಕ್ಷಣಿಕ ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸ ತೀರ್ಮಾನ ಮಾಡಿದ್ದೀವಿ.
ಒಂದು, ಚಾಮುಂಡಿ ಬೆಟ್ಟ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಮಾಡ್ತಕ್ಕಂಥದ್ದು. ಎರಡನೇದು ಸವಲತ್ತುಗಳನ್ನು ಒದಗಿಸ್ಕೊಡ್ತಕ್ಕಂಥದ್ದು, ಅದಕ್ಕೆ ಬೇಕಾದಂಥ ಅಭಿವೃದ್ಧಿ ಮಾಡ್ತಕ್ಕಂಥದ್ದು. ಇದನ್ನು ಎಲ್ಲ ಇವತ್ತು ತೀರ್ಮಾನ ಮಾಡಿದ್ದೀವಿ.
ದಾಸೋಹದ್ದು ಒಂದು ಇನ್ಸ್ಟ್ರಕ್ಷನ್ ಕೊಡಿ. ದಾಸೋಹ ಸುಧಾರಣೆ ಮಾಡಬೇಕು.
ಆಮೇಲೆ ದಾಸೋಹ, ಇಲ್ಲಿ ದಾಸೋಹ ಭವನ ಇದೆ. ಈ ದಾಸೋಹ ಭವನದಲ್ಲಿ ಊಟ ಸುಧಾರಣೆ ಮಾಡಬೇಕು, ಊಟ ವ್ಯವಸ್ಥೆ ಎಲ್ಲ ರುಚಿಕರವಾಗಿರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು.
ಹೆಚ್ಚು ಹೆಚ್ಚು ಜನ.
ಮತ್ತು ಇದನ್ನು ಈ ದಾಸೋಹ ಭವನನ ಏನಾದರೂ ಅಭಿವೃದ್ಧಿಪಡಿಸ್ಬೇಕಾಗಿದ್ದರೆ ಅದನ್ನು ಕೂಡಲೇ ಮಾಡಬೇಕು ಅಂತ. ಈಗ ಫಾರ್ ಎಕ್ಸಾಂಪಲ್
ಕಿಚನ್,
ಇದು ಲಿಫ್ಟು ಕೆಟ್ಟೋಗಿದೆ, ಕೂಡಲೇ ಅದನ್ನು ಮಾಡಬೇಕು.
ಲಿಫ್ಟು, ಕಿಚನ್.
ಯಾಕೆಂದರೆ ಪ್ರಾಧಿಕಾರಕ್ಕೆ ದುಡ್ಡು ತೊಂದರೆ ಇಲ್ಲ, ದುಡ್ಡಿದೆ. ಪ್ರತಿ ವರ್ಷ ಸುಮಾರು ಮೂವತ್ತು ನಲವತ್ತು ಕೋಟಿ ಎಷ್ಟು ಬರ್ತದಲ್ವೇ ನಮ್ಮ
ನೂರ ಅರವತ್ತೆರಡು ಕೋಟಿ.
ನಮ್ಮ ಹತ್ರ ನೂರ ಅರವತ್ತೊಂಬತ್ತು ಕೋಟಿ ಫಿಕ್ಸೆಡ್ ಡಿಪಾಸಿಟ್.
ಅರವತ್ತೆರಡು ಅರವತ್ತೆರಡು ಕೋಟಿ.
ಅರವತ್ತೆರಡು.
ಇವೆಲ್ಲ ಸೇರಿಸಿದೆಲ್ಲ ಇದಲ್ಲಮ್ಮ, ನೂರ ಅರವತ್ತೊಂಬತ್ತು ಕೋಟಿ ಫಿಕ್ಸೆಡ್ ಡಿಪಾಸಿಟ್.
ಎಲ್ಲ ಸರ್ ಅಷ್ಟೇ.
ಪ್ರತಿ ವರ್ಷ ಆದಾಯ ಬರ್ತದೆ, ಖರ್ಚು ಆಗಿ ಇನ್ನೂ ಆದಾಯ ಉಳೀತದೆ. ಎಲ್ಲಾದರೂ ಅದೆಲ್ಲ ಇತ್ತಲ್ಲಮ್ಮ. ನಿಶ್ಚಿತ ಠೇವಣಿ ನೂರ ಅರವತ್ತೆರಡು ಕೋಟಿ ಇದೆ. ದೇವಾಲಯದ ಪುದುವಟ್ಟು ಮೂರು ಕೋಟಿ ಅರವತ್ತೊಂದು ಲಕ್ಷ ಇದೆ. ದಾಸೋಹ ಪುದುವಟ್ಟು ಮೂರು ಕೋಟಿ ಎಂಟು ಲಕ್ಷ ಇದೆ. ಒಟ್ಟು ನೂರ ಅರವತ್ತೊಂಬತ್ತು ಕೋಟಿ ಇಪ್ಪತ್ತೆರಡು ಲಕ್ಷದ ಮೂರು ಸ ಇದೆ. ಉಳಿತಾಯ ಖಾತೆಯಲ್ಲಿ ಇಪ್ಪತ್ತು ಕೋಟಿ ಇದೆ, ಇಪ್ಪತ್ತು ಕೋಟಿ ಇಪ್ಪತ್ತ ನಾಲ್ಕು ಲಕ್ಷ. ಸೊ ನಮಗೆ ತೆಗಿದೆ ಅದು ಈ ಕಡೆ
ಅದು ಇರಲಿ ಸರ್, ಖರ್ಚಾಗಿರೋದು.
ಖರ್ಚಿಂದ ಹಿಂದೆ ಇದೆ, ಹಿಂದೆನೂ ಇದೆ ಅದಕ್ಕೆ.
ಇಲ್ಲಿ
ಈ ಕಡೆ ಈ ಕಡೆ.
ಎರಡು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಲವತ್ತೊಂಬತ್ತು ಕೋಟಿ ಅರವತ್ತ್ನಾಲ್ಕು ಲಕ್ಷ ಆದಾಯ ಬಂದಿತ್ತು. ಖರ್ಚು ಇಪ್ಪತ್ತೊಂದು ಕೋಟಿ ಖರ್ಚಾಯಿತು. ಇಪ್ಪತ್ತೆಂಟು ಕೋಟಿ ಹದಿನೆಂಟು ಲಕ್ಷ ಇಪ್ಪತ್ನಾಲ್ಕು ಸಾವಿರ ನಿವ್ವಳ ಆದಾಯ ಬಂದಿದೆ. ಈ ಜುಲೈ ಎಂಡೋರಿಗೆ ಹದಿನೇಳು ಕೋಟಿ ನಾಲ್ಕು ಲಕ್ಷ ಆದಾಯ ಬಂದಿದೆ. ಖರ್ಚಾಗಿರ್ತಕ್ಕಂಥದ್ದು ಆರು ಕೋಟಿ ತೊಂಬತ್ತೇಳು ಲಕ್ಷ, ಉಳಿತಾಯ ಹತ್ತು ಕೋಟಿಯಾಗಿದೆ ಈ ವರ್ಷ ಜುಲೈ ಎಂಡೋರಿಗೆ. ಅಂದರೆ ಪ್ರತಿ ವರ್ಷ ಆದಾಯ ಹೆಚ್ಚಾಗ್ತಾ ಇದೆ. ಅಂದರೆ ಭಕ್ತಾದಿಗಳು ಬರ್ತಕ್ಕಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಅದರ ಅರ್ಥ.
ಜನ ಜಾಸ್ತಿ.
ಒಟ್ಟಾಗಿ ಇವರೆಲ್ಲ ಭಕ್ತಾದಿಗಳಿಗೆ ಮತ್ತು ಚಾಮುಂಡಿ ಬೆಟ್ಟದಲ್ಲಿರ್ತಕ್ಕಂಥ ಬೇರೆ ಬೇರೆ ಎಂಥದ್ದು ಕೊಳ ಏನದು ದೇವಿ ಕೆರೆ, ಅದರ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಬಸವ ನಮ್ಮ ನಂದಿ
ನಂದಿ ನಂದಿ ನಂದಿ
ನಂದಿ ಪ್ರತಿಮೆ ಅದನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡಿದ್ದೀವಿ.
ದೇವಿ ಪಾದ
ಅದು ಈ ಪ್ರಸಾದ ಯೋಜನೆ ಅಡಿಯಲ್ಲಿ Master plan.
ಮಾಸ್ಟರ್ ಪ್ಲಾನ್ ಮಾಡಿ.
ಆಮೇಲೆ ನಾನು ಒಂದು ಇನ್ನು ಐದು ವರ್ಷಕ್ಕೆ ಏನು ಮಾಡ್ಬೋದು, ಅಭಿವೃದ್ಧಿ ಮಾಡ್ಬೋದು ಅಂತೇಳಿ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡಿ ಅಂತೇಳಿ, ಮುಂದಿನ ಐದು ವರ್ಷಕ್ಕೆ ಏನೆಲ್ಲ ಅಭಿವೃದ್ಧಿ ಮಾಡ್ಬೋದು ಅದಕ್ಕೆ ಒಂದು ಮಾಸ್ಟರ್ ಪ್ಲಾನ್ ತಯಾರು ಮಾಡೋಕ್ಕೆ ಸೂಚನೆ ಕೊಟ್ಟರು. ಸೊ ಇನ್ನೂ ಅನೇಕ ವಿಚಾರಗಳನ್ನು ತೀರ್ಮಾನ ಮಾಡಿದ್ವಿ, ಎಲ್ಲನೂ ಹೇಳೋಕ್ಕೆ ಹೋಗಲ್ಲ ನಾನು. ಇವು ಪ್ರಮುಖವಾಗಿರ್ತಕ್ಕಂಥ ತೀರ್ಮಾನಗಳನ್ನು ಹೇಳಿದ್ದೀನಿ. ಭಾಳ ಜನ ಶಾಸಕರು, ಮಂತ್ರಿಗಳು ಎಲ್ಲರೂ ಕೂಡ ಭಾಗವಹಿಸಿ ಸಲಹೆಗಳನ್ನು, ಅವರ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ಅವೆಲ್ಲನೂ ಕೂಡ ಗಮನದಲ್ಲಿಟ್ಟುಕೊಂಡು ಪ್ರಾಧಿಕಾರ ಕೆಲಸ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ನಾನು ಹೇಳಿ ಅವ್ರಿಗೆಲ್ಲ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್, ಈಗ
ಇಲ್ಲ, ರೋಪ್ವೇ ಇದು ಹಳೆಯದು, ಅದು ಇವತ್ತು ಚರ್ಚೆ ಆಗಿಲ್ಲ, ಹಳೆಯದು ಅದು ರೋಪ್ವೇ ಮಾಡಬೇಕು ಅಂತ. ಅದಕ್ಕೆ ಎನ್ವೈರ್ನ್ಮೆಂಟ್ ಈ ಪರಿಸರವಾದಿಗಳು ವಿರೋಧ ಮಾಡಿದ್ರು, ಅದು ಹಂಗೆ ನಿಂತೋಯ್ತು ಅಷ್ಟೇ. ಅದು ಹಿಂದೆನೇ ಮಂಜೂರಾಗಿತ್ತು, ಇವತ್ತು ಇವತ್ತು ಚರ್ಚೆ ಮಾಡಿಲ್ಲ.
ಸರ್, ಆ ನಂದಿ ರಸ್ತೆ ಇನ್ನೂ ಕೂಡ ಕಾಮಗಾರಿ ಪೂರ್ಣ ಆಗಿಲ್ಲ ಸರ್. ನಂದಿ ರಸ್ತೆದು ಸಾಕಷ್ಟು ವರ್ಷಗಳಿಂದನೂ.
ಹಾಂ, ಎಲ್ಲ ಅದನ್ನೆಲ್ಲ ಮಾಡೋಕ್ಕೆ ಹೇಳಿದ್ದೀವಿ. ಮತ್ತು ಈ ನಡ್ಕೊಂಡು ಬರ್ತೀವಲ್ಲ, ಏನದು
ಮೆಟ್ಲು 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 ಮೆಟ್ಲು.
ಮೆಟ್ಲು, ಆ ಮೆಟ್ಲು ಎಲ್ಲ ಅಭಿವೃದ್ಧಿ ಪಡ್ಸೋಕೆ ಹೇಳಿದ್ದೀವಿ.
ಇಪ್ಪತ್ಮೂರು ದೇವಸ್ಥಾನಗಳಂದ್ರೆ ಯಾವ
ಏಯ್ ಅಲ್ಲಪ್ಪ, ನೀನು ಪ್ರೆಸ್ನವನ? ಆ
Dress code dress code
ಇಲ್ಲ, ಡ್ರೆಸ್ ಕೋಡ್ ಇಲ್ಲ, ನೋ ಡ್ರೆಸ್ ಕೋಡ್.
usual.
ಎಲ್ಲ irrespective of the caste, irrespective of the religion, irrespective of the sex, ಎಲ್ರಿಗೂ ಬರ್ಬೋದು. No dress code.
ಬೆಟ್ಟದ ಮೇಲೆ ಅನ್ ಅನ್ಆಥರೈಸ್ ಕನ್ಸ್ಟ್ರಕ್ಷನ್
ಸರ್, ಬೆಟ್ಟದ ಮೇಲೆ ಅನ್ಆಥರೈಸ್ಡ್ ಕನ್ಸ್ಟ್ರಕ್ಷನ್ಸ್ ಇತ್ತೀಚೆಗೆ ಬಹಳಷ್ಟು ಕಟ್ಟಡಗಳು ಬರ್ತಾ ಇದಾವೆ.
ಇಲ್ಲ, ಅವೆಲ್ಲ ನಿಲ್ಲಿಸ್ತೀವಿ.
ಸರ್, ಶಕ್ತಿ ಯೋಜನೆಯಿಂದ ಆದಾಯ ಜಾಸ್ತಿ ಆಗಿದೆ ಸರ್.
ಹಾಂ,
ಶಕ್ತಿ ಯೋಜನೆಯಿಂದ ಆದಾಯ ಜಾಸ್ತಿ ಆಗಿದೆಯಾ?
ಆಗಲೇಬೇಕಲ್ವಾ? ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತದಲ್ಲ. ಸಿ ಎಲ್ಲ ಯಾತ್ರಾ ಸ್ಥಳಗಳು ಮತ್ತು ಪ್ರವಾಸೋದ್ಯಮ ಸ್ಥಳಗಳು ಮತ್ತು ದೇವಸ್ಥಾನಗಳ ಕಡೆ ಎಲ್ಲ ಕಡೆ ಜಾಸ್ತಿ ಆಗಿದೆ ಆದಾಯ.
ಸರ್, ಇಪ್ಪತ್ತೊಂದು ದೇವಸ್ಥಾನಗಳ ಸೇರ್ಪಡೆ ಅಭಿವೃದ್ಧಿ ಅಂತಂದ್ರೆ ಮೈಸೂರು ನಗರದ ಅಥವಾ ಜಿಲ್ಲೆದು ಸರ್?
ಇಪ್ಪತ್ನಾಲ್ಕು ಈ ಟೆಂಪಲ್ಸ್
ಈ ಇಪ್ಪತ್ನಾಲ್ಕು ದೇವಸ್ಥಾನಗಳು ಬೇಕಾದ್ರೆ ಆ ಯಮ್ಮನ ಹತ್ರ ಕೇಳ್ಕೊಳ್ಳಿ ಯಾವ್ಯಾವ ದೇವಸ್ಥಾನಗಳು ಅಂತ.
ಪ್ರಾಧಿಕಾರ ವ್ಯಾಪ್ತಿಗೆ ಬರುತ್ತೆ.
ಸರ್, ಆಮೇಲೆ ಸರ್ ಸರ್ ಇನ್ನೊಂದು ದೇವಸ್ಥಾನದ ದೇವಸ್ಥಾನದ ಅಚ್ಚುಕಟ್ಟಲ್ಲಿ ಬರುವಂತ ಎಲ್ಲ ಭೂಮಿನ ಸರ್ವೆ ಮಾಡೋದಕ್ಕೆ ಯಾಕಂದ್ರೆ ಎನ್ಕ್ರೋಚ್ಮೆಂಟ್
ಅದರಲ್ಲಿ ಐದು ಮಾತ್ರ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ನನಗೆ ಹಾಂ ಎಲ್ಲ ಸರ್ವೆ ಮಾಡಕ್ಕೆ ಹೇಳಿದ್ದೀನಿ. ನಮ್ಮ ಈಗ ದೇವಸ್ಥಾನದ ಆಸ್ತಿ ಇದೆಯಲ್ಲ, ಜಮೀನು ಇದೆಯಲ್ಲ, ಕೆಲವು ಜನ ಎಲ್ಲ ಒತ್ತುವರಿಯಾಗಿದ್ದಾರೆ. ಅದಕ್ಕೋಸ್ಕರ ಸರ್ವೆ ಮಾಡಿ ಮುಂದಿನ ಮೀಟಿಂಗಿಗೆ ತರಬೇಕು ಅಂತ ಹೇಳಿ
ಸರ್ ಇರಪ್ಪ ಇಲ್ಲ ಸರ್, ಇದನ್ನ ಹೊರತುಪಡಿಸಿ ಒಂದು ಪ್ರಶ್ನೆ ಇದೆ. ಆರ್ ಎಸ್ ಎಸ್ನವರು ನಿನ್ನೆ ಜಾತಿ ಜನಗಣತಿನ ತ ನಾವು ಒಪ್ಪಿಗೆ ಇದೆ, ಅದನ್ನ ಒಂದು ದುರ್ಬಳಕೆ ಮಾಡ್ಕೋಬಾರ್ದು ಅಂತ. ಯಾಕಂದ್ರೆ ಜಾತಿ ಜನಗಣತಿನ
ಕಂಡೀಶ್ ಕಂಡೀಷನ್ ಹಾಕಿದ್ದಾರೆ, ಕಂಡೀಷನ್ ಹಾಕಿದ್ದಾರೆ. ಅದನ್ನು ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಮಾತ್ರ ಬಳಸಬೇಕು, ಬೇರೆದಕ್ಕೆ ಬಳಸಿದ್ರೆ ನಮ್ಮ ವಿರೋಧ ಇದೆ, ರಾಜಕೀಯ ವಿರೋಧ ಇದೆ.
ಅಲ್ಲ ಸರ್, ಮೊದಲು ಜಾತಿ ಜಾತಿ ಜನಗಣತಿ ಜಾತಿ ಡಿವೈಡ್ ಮಾಡುತ್ತೆ ಅಂತ ಹೇಳ್ತಾ ಇದ್ರು ಬಿಜೆಪಿ ಮತ್ತೆ ಆರ್ ಎಸ್ ಎಸ್.
ಹೇಳಿದ್ದಾರೆ. ನಾನು ಅದು
ದೇಶ ಒಡೆಯೋ ಕೆಲಸ, ಜಾತಿ ಜನಗಣತಿ ಬೇಡ ಅಂತ ಇದ್ರು. ಇದ್ದಕ್ಕಿದ್ದಂಗೆ ಯೂ ಟರ್ನ್ ಯಾಕೆ ಅಂತ?
ನನಗೆ ಗೊತ್ತಿಲ್ಲ ಸ್ವಲ್ಪ.
ಸರ್, ಮೈಸೂರು ದಸರಾಕ್ಕೆ ಅವಕಾಶ ಇದೆಯಾ ಸರ್? ಮೈಸೂರು ದಸರಾ.
ಏ ಮಾದೇವಪ್ಪನ ಕೇಳಿ, ಮಾದೇವಪ್ಪ ಬಾಕಿದೆಲ್ಲ ಹೇಳ್ತಾರೆ.
ಜನ ಬಿಡ ಆಮೇಲೆ.